ನಮಸ್ಕಾರ ವೀಕ್ಷಕರೇ, ಇದು ಅರಕಲಗೂಡು ತಾಲೂಕಿನ ಹುಲ್ಲಂಗಾಲ ಅನ್ನೋ ಒಂದು ಗ್ರಾಮದಲ್ಲಿ ಕಂಡುಬಂದ ದೃಶ್ಯ. ಈ ಮನೆಯಲ್ಲಿ 5 ಜನ ವಾಸ ಮಾಡ್ತಿದ್ದಾರೆ. 5 ಜನ ಅಂದರೆ ಅಪ್ಪ, ಅಮ್ಮ, ಮಗ ಮತ್ತು ಮಗಳು, ಜೊತೆಗೆ ಅಜ್ಜಿ, ಒಂದು ವಯಸ್ಸಾದಂಥ ಅಜ್ಜಿ. 5 ಜನ ಈ ಒಂದು ಗುಡಿಸಲಲ್ಲಿ ವಾಸ ಮಾಡ್ತವ್ರೆ. ಅಂದರೆ ಇವ್ರು ಯಾರು ಅಲೆಮಾರಿಗಳಲ್ಲ ಅಥವಾ ಏನು ಇಲ್ಲದೇ ಇರೋರಲ್ಲ. ಒಬ್ಬ ಕೃಷಿಕ, ಬಡ ಕೃಷಿಕ ಅಥವಾ ಸಾಮಾನ್ಯ ಕೃಷಿಕ ಅಂತ ಹೇಳ್ಬೋದು. ಒಂದು ಅರ್ಧ ಎಕರೆನೋ ಒಂದು ಎಕರೆನೋ ಭೂಮಿ ಇದೆ ಅನ್ಸುತ್ತೆ ಇವರಿಗೆ. ಇವರಿಗೆ ಕಳೆದ ಜೂನ್ವರೆಗೂ ಕೂಡ ಯಾವುದೇ ಸಮಸ್ಯೆ ಇರಲಿಲ್ಲ. ಒಂದು ವ್ಯವಸ್ಥಿತವಾದಂಥ ಮನೆ ಇತ್ತು. ಅವರು ಅಲ್ಲಿ ಇಲ್ಲಿ ಕೂಲಿಯನ್ನು ಮಾಡ್ಕೊಂಡು ಅವ್ರ ಜೊತೆ ಕೃಷಿಯನ್ನು ಮಾಡ್ಕೊಂಡು ಬದುಕನ್ನು ಕಟ್ಕೊಂಡಿದ್ರು. ಆದರೆ ಕಳೆದ ಜೂನಲ್ಲಿ ಬಂದಂಥ ಮಳೆ ಅವರ ಬದುಕನ್ನು ನಾಶ ಮಾಡ್ತು. ಆ ಇದ್ದ ಮನೆ ಬಿದ್ದೋಗ್ತದೆ. ಬಿದ್ದೋದಾಗ ಅಲ್ಲಿಯ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಧರಣಿ ಉಲ್ಲಂಗಾಲರವರು ತಹಸೀಲ್ದಾರ್ನ ಭೇಟಿಯಾಗಿ ತಹಸೀಲ್ದಾರ್ ಅವ್ರನ್ನ ಕರೆಸಿ ಅವರಿಗೆ ಮಳೆಹಾನಿ ಪರಿಹಾರವನ್ನು ಒದಗಿಸುವಂತೆ ಮನವಿಯನ್ನು ಕೂಡ ಮಾಡ್ತಾರೆ. ಅವತ್ತು ಬಂದ ತಹಸೀಲ್ದಾರ್ ಇವತ್ತರೆಗೂ ಕೂಡ ಅವರಿಗೆ ಆ ಪರಿಹಾರವನ್ನು ಬಿಡುಗಡೆ ಮಾಡಿಲ್ಲ. ಜೊತೆಗೆ ನಮ್ಮ ಸರ್ಕಾರಗಳು ಏನು ಗ್ಯಾರಂಟಿಗಳ ಮೇಲೆ ಗ್ಯಾರಂಟಿಯನ್ನು ಘೋಷಣೆ ಮಾಡ್ತಾ ಇದೆ. ಆದರೆ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಗ್ಯಾರಂಟಿ ಮೇಲೆ ಗ್ಯಾರಂಟಿಯನ್ನು ಕೊಡ್ತಾ ಇದೆ. ಜನ ಎಲ್ಲನೂ ಫ್ರೀ ಕೊಡ್ತೀವಿ ನಾವು ಅಂತ ಇದೆ. ಆದರೆ ಇಂಥವ್ರಿಗೆ ಒಂದು ಮನೆಯನ್ನು ಕೊಡ್ಲಿಕ್ಕಾಗಿಲ್ಲ. ಇನ್ನು ನಮ್ಮ ಕೇಂದ್ರ ಸರ್ಕಾರ ಅಯ್ಯೋ ನಾವು ಕೋಟಿ ಕೋಟಿ ಮನೆಗಳನ್ನು ಕಟ್ಟಿಸ್ಕೊಟ್ಟಿದ್ದೀವಿ ಅಂತ ಮೋದಿ ಗೌರ್ಮೆಂಟ್ ಹೇಳ್ತಾ ಇದೆ. ಅದು ಒಂದು ದೊಡ್ಡ ದೊಡ್ಡ ಜಾಹೀರಾತುಗಳು. ಆ ಜಾಹೀರಾತು ಕೊಡೋ ಹಣದಲ್ಲಿ ಅರ್ಧ ಹಣವನ್ನು, ಒಂದು ಹಣವನ್ನು ಇವ್ರಿಗೆ ಕೊಟ್ಟಿದ್ರೆ, ಒಂದು ಚುನಾವಣೆ ಸಂದರ್ಭದಲ್ಲಿ ಕೊಡೋ ಜಾಹೀರಾತಲ್ಲಿ ಸ್ವಲ್ಪ ಹಣ ಭಾಗದ ಹಣವನ್ನು ಇಂಥವ್ರಿಗೆ ಕೊಟ್ಟರು ಕೂಡ ಇವರೊಂದು ಸುವ್ಯವಸ್ಥಿತವಾದ ಒಂದು ಮನೆಯನ್ನು ಕಟ್ಕೊಂಡು ವಾಸವನ್ನು ಮಾಡ್ಬೋದು ಅನ್ಸುತ್ತೆ. ಇದುವರೆಗೆ ಅವರಿಗೆ ಆಶ್ರಯ ಮನೆಯನ್ನು ಮಂಜೂರು ಮಾಡಿಕೊಟ್ರು ಕೂಡ ಇದುವರೆಗೆ ಒಂದು ಕಂತು ಹಣ ಕೂಡ ಬಿಡುಗಡೆ ಆಗಿಲ್ಲ. ಒಂದು ಕಂತಿನ ಹಣ ಕೂಡ ಅವರಿಗೆ. ನಿಜವಾಗ್ಲೂ ಮನುಷ್ಯರು ವಾಸ ಮಾಡಲಿಕ್ಕೆ ಯೋಗ್ಯವೇ ಇಲ್ಲದೆ ಇರ್ತಕ್ಕಂಥ ಒಂದು ಗುಡಿಸಲಲ್ಲಿ ಪಾಪ ಇವರು ವಾಸವನ್ನು ಮಾಡ್ತಿದ್ದಾರೆ ಈ ರೈತರು. ಸ್ನೇಹಿತರೆ, ಇಲ್ಲಿ ಒಂದು ವಿಷಯವನ್ನ ನಾವು ನೆನ್ಪಿಟ್ಕೋಬೇಕು. ಪ್ರತಿ ಸರ್ಕಾರಗಳು ಕೂಡ ಘೋಷಣೆಯನ್ನ ಮಾಡ್ತಾರೆ, ನಾವು ಪ್ರತಿ ಬಾರಿ ವಸತಿ ಇಲ್ಲದೆ ಇರ್ತಕ್ಕಂಥವ್ರಿಗೆ ವಸತಿಯನ್ನ ಕೊಡ್ತೇವೆ. ಈ ಒಂದು ಭರವಸೆಯನ್ನ ಕೊಟ್ಟು ಪ್ರತಿ ಸರ್ಕಾರಗಳು ಅಧಿಕಾರಕ್ಕೆ ಬರ್ತವೆ. ಆದರೆ ಯಾವ ಸರ್ಕಾರ ಕೂಡ ಇಂಥವರಿಗೆ ಸಹಾಯವನ್ನು ಮಾಡಲ್ಲ. ಇಂತಹವರ ಹೆಸರಲ್ಲಿ ಬರ್ತಕ್ಕಂಥ ಯೋಜನೆಗಳು ಯಾರು ಪಾಲಾಗ್ತಾ ಗೊತ್ತಿಲ್ಲ. ಪ್ರತಿ ವರ್ಷ ನೂರಾರು ಮನೆ, ಕೋಟ್ಯಾಂತರ ಮನೆಗಳನ್ನ ಕಟ್ಟಿಸಿದಂಥ ಜಾಹೀರಾತುಗಳನ್ನು ನಾವು ನೋಡ್ತೇವೆ. ಮಾತು ಪ್ರತಿ ವರ್ಷ ಕೂಡ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಗುಡಿಸಲು ಮುಕ್ತ ರಾಜ್ಯವನ್ನ, ಗುಡಿಸಲು ಮುಕ್ತ ದೇಶವನ್ನ ಮಾಡ್ತಾ ಇದ್ದೇವೆ ನಾವು ಅಂತ ದೊಡ್ಡ ದೊಡ್ಡ ಜಾಹೀರಾತುಗಳನ್ನ ನಮ್ಮ ಪತ್ರಿಕೆಗಳಲ್ಲಿ, ನಮ್ಮ ಟಿವಿಗಳಲ್ಲಿ ಕೊಡ್ತಾ ಬರ್ತಾರೆ. ಅದನ್ನ ನೋಡಿ ನಾವು ನಮ್ಮ ದೇಶ ಭಯಂಕರ ಶ್ರೀಮಂತ ರಾಷ್ಟ್ರ ಆಗ್ತಾ ಇದೆ ಅಂತೇಳಿ ಮತವನ್ನು ಹಾಕ್ತೇವೆ. ಆದರೆ ನಿಜವಾಗಿ ನಮ್ಮ ದೇಶ ಯಾವ ಸ್ಥಿತಿಯಲ್ಲಿದೆ ಅಂದರೆ ಇಲ್ಲಿ ಬಂದು ನೋಡಬೇಕು. ಇಂಥವ್ರನ್ನ ನೋಡಿದಾಗ ಗೊತ್ತಾಗ್ತದೆ ನಮ್ಮ ದೇಶ ಇನ್ನು ಯಾವ ಸ್ಥಿತಿಯಲ್ಲಿದೆ ಅಂತ. ಕೇವಲ 3 ಲಕ್ಷ ಚಿಲ್ಲರೆ ಹಣವನ್ನು ಒಂದು ಮನೆ ಕಟ್ಟಲಿಕ್ಕೆ ಗ್ರಾಮ ಪಂಚಾಯತಿ ಕೊಡ್ತಾರೆ. ಆ ಹಣವನ್ನು ಕೂಡ ಅವರಿಗೆ ಒಂದು ಕಂತನ್ನು ಮಂಜೂರು ಮಾಡಲಿಕ್ಕಾಗಿಲ್ಲ. ಜೂನಲ್ಲಿ ಬಿದ್ದಂಥ ಮನೆಗೆ ಈ ಜನವರಿವರೆಗೆ ಯಾವುದೇ ಕಾರಣ ಒಂದು ಕಂತು ಕೂಡ ಒಂದು. ಇನ್ನು ಈ ಕ್ಷೇತ್ರದ ಶಾಸಕರ ಬಗ್ಗೆ ಮಾತನಾಡೋದು ವೇಸ್ಟ್ ಬಿಡಿ. ಆ ಶಾಸಕರು ಈ ಬಾರಿ JDS ಅಲ್ಲಿ ಏನಾದ್ರು ಜನ ವೋಟ್ ಕೊಡಲಿಲ್ಲ ಅಂದರೆ ನೆಕ್ಸ್ಟ್ BJPಗೋ ಕಾಂಗ್ರೆಸ್ಗೋ ಅಥವಾ ಇನ್ನೊಂದು BSPಗೋ ಯಾವುದೋ ಒಂದು ಪಕ್ಷವನ್ನು ಹುಡುಕ್ತಾರೆ, ಹೋಯ್ತಾರೆ ಹೋಗ್ತಾರೆ ಅಲಮಾರಿ ಥರ ಅವರು ನಿಜವಾಗಿ ಅಲಮಾರಿ ಇಲ್ಲಿ. ಹೇಗೆ ಅಂತಂದರೆ ಒಂದು ಪಕ್ಷದಲ್ಲಿ ಸ್ಥಿರವಾಗಿ ನಿಲ್ಲಲ್ಲ, ಒಂದು ಕಡೆ ಇರಲ್ಲ, ಆಯಿತಾ? ಸಿಕ್ಕಿದ ಪಕ್ಷಕ್ಕೆ ಸಿಕ್ಕಿದ್ರು ಹೋಗ್ತಾ ಇರ್ತಾರೆ. ಅವರಿಗೆ ಜನಗಳ ಕಷ್ಟವನ್ನು ಕೇಳೋದಕ್ಕಿಂತ ಯಾವ ಪಕ್ಷದಲ್ಲಿ ಟಿಕೆಟ್ ಕೊಡ್ತಾರೆ ಅನ್ನೋದು ಹುಡ್ಕದೇ ಇವರಿಗೆ ಭಯಂಕರವಾದಂಥ ವಿಚಾರ. ಇಲ್ಲ ಅಂತಂದರೆ ತನ್ನ ಕ್ಷೇತ್ರದಲ್ಲಿ ಈ ರೀತಿಯ ಒಬ್ಬ ವ್ಯಕ್ತಿಗಳು ವಾಸ ಮಾಡ್ತಿದ್ರು ಕೂಡ ಅದರ ಪರಿವೇ ಇಲ್ಲದೆ ಇವರು ರಾಜಕಾರಣವನ್ನು ಮಾಡ್ಕೊಂಡು ಸುತ್ತಿರಲಿಲ್ಲ. ಈಗಾಗಲೇ ಮತ್ತೆ MP ಆಗ್ಲಿಕ್ಕೆ ಹೊರಟಿದ್ದಾರೆ. MP ticket ಕೇಳಲಿಕ್ಕೆ, MP ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ನಿಜವಾಗ್ಲೂ ನಾಚಿಕೆ ಆಗಬೇಕು ಇವ್ರಿಗೆಲ್ಲ. ಇನ್ನು ಈ ಸಂಸದರು ಹೇಳುವಾಗೇ ಇಲ್ಲ. ಬೆಳಗಾಗಿದ್ರೆ ನಾವು ಹಾಗೆ ಮಾಡಿದೀವಿ, ನಾವು ಹೇಗೆ ಮಾಡಿದ್ವಿ, ಅಭಿವೃದ್ಧಿನೇ ನಮ್ಮ ದೇಹ ಅಂತ ಹೇಳ್ಕೊಳ್ತಾ ತಿರ್ತಕ್ಕಂಥ ನಮ್ಮ ಹಾಸನದ MP ಅವರು ಯಾವ ಅಭಿವೃದ್ಧಿ ಮಾಡಿದ್ದಾರೋ ದೇವರಿಗೆ ಗೊತ್ತು. ಬಂದು ಇಲ್ಲಿ ನೋಡಬೇಕು ಅವರು ಅಭಿವೃದ್ಧಿಯನ್ನು, ಇಂಥ ಜಾಗದಲ್ಲಿ ನೋಡಬೇಕು. ಅವರು MP ಆಗಿ 5 ವರ್ಷ ಏನು ಕಡ್ದು ಹೆತ್ತಾಕಿದ್ರು ಅಂತ ಇಲ್ಲಿ ಗೊತ್ತಾಗುತ್ತೆ, ಇಂಥವ್ರು ನೋಡಿದಾಗ ಗೊತ್ತಾಗುತ್ತೆ ನಾವು ಏನು ಕಡ್ದು ಹೆತ್ತಾಕಿದೀವಿ ಅಂತ. ನಾಚಿಕೆ ಆಗ್ಬೇಕು ಇವರಿಗೆ. ಇವ್ರು ನಿಜವಾಗ್ಲೂ ಯೋಗ್ಯತೆ ಇದೆಯಾ ಇವ್ರಿಗೆ MP ಆಗಲಿಕ್ಕೆ, MLA ಆಗಲಿಕ್ಕೆ? ನಿಜವಾಗ್ಲೂ ಇವರು MP MLA ಅಂತ ಹೇಳೋದಕ್ಕಿಂತ ರಿಸೈನ್ ಮಾಡಿ ನಿವೃತ್ತಿಯನ್ನ, ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಬೇಕು ಅವರ ಯೋಗ್ಯತೆಗೆ.
ಸರ್, ಇಲ್ಲಿ ಏನಾಗಿದೆ ಅಂದರೆ, ಈ ಹೊರಗಡೆ ಮನೆ ಇಲ್ಲಿ ಇವರೇನೇ ತುಂಬ ವರ್ಷದಲ್ಲೇ ಬಂದು ಇಲ್ಲಿ ಮನೆ ಮಾಡ್ಕೊಂಡಿದ್ರು. ಸುಮಾರು ಒಂದು 50 ವರ್ಷದ ಹಿಂದೆ ಮನೆ ಮಾಡ್ಕೊಂಡಿದ್ರು ಜಮೀನ್ ಹತ್ರ ಬಂದು. ಆ ಕಾಲದಲ್ಲಿ ಅವು ಮನೆ ಮಾಡ್ಕೊಂಡಿದ್ದಾಗ ಅದು ಇನ್ನು ಹಳೇದೆಲ್ಲ ಹೋಗಿ ಎಲ್ಲ ಏನಾಯಿತು, ಗೋಡೆ ಎಲ್ಲ ಮಳೇಲಿ ನೆಂದು ಕುಸಿದು ಎಲ್ಲ ಬಿದ್ದೋಯ್ತು. ಬಿದ್ದೋದ ಸಂದರ್ಭದಲ್ಲಿ ಆವಾಗ ಏನಾಯ್ತು, ನಾನು ಬಂದು ನೋಡಿದೆ.
ಹಾಂ ಹಾಂ.
ನೋಡಿದಾಗ ಆಮೇಲೆ ಲಾಸ್ಟ್ ತಹಶೀಲ್ದಾರಿಗೆಲ್ಲ ಕಂಪ್ಲೇಂಟ್ ಮಾಡಿದೆ. ಕಂಪ್ಲೇಂಟ್ ಮಾಡಿ ತಹಶೀಲ್ದಾರೆಲ್ಲ ಸ್ಪಾಟಿಗೆ ಬಂದರು, ಬಂದು ನೋಡಿದರು. ಆಯ್ತೆಲ್ಲ ಬುದ್ಧಿ ಇಲ್ಲಿ ಮತ್ತು ವಯಸ್ಸಾದವ್ರು ಅಜ್ಜಿ ಇದೆ, ಮತ್ತು ಇವರು ಇವ್ರ ಯಜಮಾನ್ರು ಮತ್ತು ಇವರು ಒಂದು 4 ಜನ ಮನೇಲಿದ್ದರು, ಇವ್ರ ಮಗ.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಎಲ್ಲ ಕಸ್ಕೊಂಡು ಬಿದ್ದೋಗಿತ್ತು. ನೋಡಾದ್ಮೇಲೆ ಆ ತಹಶೀಲ್ದಾರಿಗೆ ಕಂಪ್ಲೇಂಟ್ ಮಾಡಿದೆ. ತಹಶೀಲ್ದಾರ್ ಸ್ಪಾಟಿಗೆ ಬಂದರು, AC tahsildar ಎಲ್ಲ ಬಂದರು. ಬಂದು ಎಲ್ಲ ಜುಲೈ ತಿಂಗಳಲ್ಲೇ ಬಿದ್ದಿದ್ದು ಮನೆ.
ಹ್ಞೂ ಹ್ಞೂ ಹ್ಞೂ.
ಆವಾಗಲೇ ಎಲ್ಲ ಮಾಜೂರು ಮಾಡ್ಕೊಂಡು ಹೋದರು, ರಿಪೋರ್ಟ್ ಎಲ್ಲ ಮಾಡಿದರು. ಮತ್ತಾಯಿತು, ಆಯ್ಕೆ ಆದಮೇಲೆ ಇನ್ನೂ ಇಷ್ಟು ದಿವಸ ಐತೆ. ಆಮೇಲೆ ಮನೆಯೆಲ್ಲ ಡೆಮಿನೇಷನ್ ಮಾಡೋ ಲೆಕ್ಕಕ್ಕೆ ಇನ್ನೂ ವಾಸಕ್ಕೆ ಮನೆಯೇ ಇಲ್ವಲ್ಲ.
ಹೌದು.
ಮನೆ ಬಿದ್ದೋದ್ಮೇಲೆ ಇನ್ನು ಮನೆಯೇ ಸೂರೇ ಇಲ್ಲ ಇವ್ರಿಗೆ ಇರೋಕ್ಕೆ. ಆಗ ನೋಡಿದೆ ಎಲ್ಲನೂ, ಆಗ ಬಂದು ಮನೆಯೆಲ್ಲ ಮುರಿದ್ರು, ಎಲ್ಲ ಆಯಿತು, ಎಲ್ಲ ಮಾಡಿ ಶೆಡ್ ಮಾಡ್ಕೊಂಡು ಅವ್ರು ಈಗ ನೋಡಿ ಇರೋಕ್ಕೂ ಪರಿಸ್ಥಿತಿ ಹಿಂಸೆ ಆಗ್ಬಿಟ್ಟಿದೆ. ಈಗ ಏನಾಗಿದೆ ಅಂದರೆ ಮನೆಯೇ ಇಲ್ಲ ಇವರಿಗೆ. ಗುಡ್ಲು ಹಾಕ್ಯಂದ್ರೆ ಇನ್ನೇ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಈಗ ಮತ್ತೆ ಫೆಬ್ರವರಿ ಮಾರ್ಚಿನ ಸ್ಟಾರ್ಟ್ ಆಯಿತು ಅಂದರೆ ಇವ್ರು ಆ ಟೈಮಲ್ಲಿ ಪುಟ್ಟಿಗೆ ಮನೆನೇ ಪೂರ ಆರಿಸ್ಕೊಂಡು ಹೋಗೋದು ಗಾಳಿ, ಬರೀ ಟಾರ್ಪಲ್ ಬಿಟ್ಕೊಂಡು ವಾಸ ಮಾಡ್ತಾಯಿದ್ದಾರೆ. ಈ ಫೌಂಡೇಶನ್ ಎಲ್ಲ ಹಾಕಿದ್ದಾರೆ. ಹಾಕಿ ಮನೆ ಆದರೆ ಯಾವುದೇ ಸರ್ಕಾರದಿಂದಲೂ ಇನ್ನೂ ಯಾವುದೋ ಹಣನೂ ಇವರಿಗೆ ಹೆಸರಿಗೆ ಜಮಾ ಆಗಿಲ್ಲ, ಬಿಡುಗಡೆ ಆಗೇ ಇಲ್ಲ.
ಇನ್ನೂ ಬಿಡುಗಡೆ ಆಗಿಲ್ಲ. ಒಂದು ಕಂತು ಕೂಡ ಬಂದಿಲ್ವಾ?
ಅಮೌಂಟೇ ಬಂದು ಒಂದು ಕಂತು ಕೂಡ ಬಂದಿಲ್ಲ.
ಹ್ಞೂ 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 ಹ್ಞೂ
ಈಗ ಬರುತ್ತೆ ಆಗ ಬರುತ್ತೆ ಅಂತಾರೆ, ಮತ್ತೆಲ್ಲ ಡಿಲೇ ಆಗಿದೆ. ಈಗ ಅದನ್ನ ನಂಬಿ ಇವರು ಮನೆ ಮಾಡ್ತಿರೋದು.
ಹ್ಞೂ ಹ್ಞೂ.
ಅದನ್ನ ಬಿಟ್ಟರೆ ಬೇರೆ ಯಾವುದೇ ಹಣ ಇಲ್ಲ ಇವ್ರ ಹತ್ರ.
ಹಾಂ ಹಾಂ.
ಹಾಂ ಅಂತ ದುರದೃಷ್ಟ ಸರ್.
ಈಗಲೂ ಆಲ್ರೆಡಿ ಸಾಲ ಮಾಡ್ಕೊಂಡು ಮಾಡಿದ್ದಾರೆ. ಈಗ ಫೌಂಡೇಶನ್ ಹಾಕ್ಬೇಕಾದ್ರು ಸಾಲ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಸಾಲ ಮಾಡ್ಕೊಂಡು ಮಾಡಲಿಲ್ಲ ಅಂದರೆ ಮತ್ತೆ ಮನೆಯೇ ಇಲ್ಲ ಇವ್ರಿಗೆ, ಸೂರ್ಯ ಇಲ್ಲ.
ಹೌದು.
ಇನ್ನು ಎಲ್ಲಿಗೆ ಹೋಗ್ತಾರೆ ಇರಕ್ಕೆ, ಮನೆಯೇ ಇಲ್ವಲ್ಲ.
ಹೌದು.
ಹಂಗಾಗಿ ಸಾಲ ಮಾಡ್ಕೊಂಡು ಮಾಡಿದ್ದಾರೆ. ಈಗ ಇನ್ನೂ ಮತ್ತೀಗ ಒಂದು ಕಂತು ಬಿಡುಗಡೆ ಆಗಿಲ್ಲ.
ಮನೆ ಮಂಜೂರಾಗಿದೆ ಇನ್ನು ಪಂಚಾಯತಿಯಿಂದ ಮಾಡಿಸ್ಕೊಟ್ಟಿದ್ರ?
ಮುಣಿಜರ ಆಗಿದೆ, ಮತ್ತು ತಹಸೀಲ್ದಾರಲ್ಲಿ ರಿಪೋರ್ಟ್ ಆಗಿದ್ದಾರೆ, ಬಂದು ಎಲ್ಲ ರೆಡಿ ಮಾಡಿದ್ದಾರೆ. ಸರ್ಕಾರದ ಯಾವುದೋ ಹಣನೂ ಇನ್ನೂ ಬಿಡುಗಡೆ ಮಾಡಿಲ್ಲ. ಇವತ್ತು ನಾಳೆ ಅಂತ ಹೇಳ್ತಾ ಹೋದರೆ ಅದು ಕಾಯ್ತಾ ಕೂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಫೌಂಡೇಶನ್ ಹಾಕಿಲ್ಲ 2 ತಿಂಗಳು ಮೇಲೆ 3 ತಿಂಗಳು 2 ತಿಂಗಳು ಆಯಿತು.
ಹ್ಞೂ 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 ಅತಿವೃಷ್ಟಿದು ಕೂಡ ಬಂದಿಲ್ಲ.
2-3 ತಿಂಗಳಿಂದ ಹಂಗೆ ಬಿದ್ದಿದೆ.
ಮಳೆ, ಮನೆ ಹಾನಿ, ಮಳೆ
ಮಳೆ ಹಾನಿದೆ, ಅಮ್ಮೋ ಎಲ್ಲ ಇದು ಮಾಡಿದ್ದಾರೆ. ಅಂದ್ರೆ ಆ ಹಣನೇ ಬಿಡುಗಡೆ ಮಾಡಿಲ್ವಲ್ಲ, ಹಣನೂ ಬಿಡುಗಡೆ ಆಗಿಲ್ಲ ಇನ್ನು.
ಅದನ್ನು ಬಿಡುಗಡೆ ಮಾಡಿಲ್ಲ. ಹ್ಞೂ ಹ್ಞೂ ಎಲ್ಲ ಹೊಟ್ಟೆ ತುಂಬಿದಾರೆ ಅವ್ರು, ಏನು ಮಾಡುವಾಗಿಲ್ಲ.
ಇಷ್ಟು ದಿವಸದಿಂದ ಆದರೂ ನಾವೇನೋ ಪಾಪ ಎಲ್ಲ ಸಾಲ ಮಾಡಿ ಮಾಡ್ತಾವ್ರೆ, ಈಗ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಮಾಡೋದು ಅಮೌಂಟ್ ಇಲ್ಲ, ಅದನ್ನ ನಂಬಿ ಮಾಡಿದರು.
ಹ್ಞೂ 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 ಹ್ಞೂ
ಸೂರ್ಯ ಎಲ್ಲ ಅದು ಇನ್ನು ಇದ್ಬಿಟ್ರೆ ಜಾಗನೂ ಇಲ್ಲ, ಅವ್ರಿಗೆ ಮನೆಯೇ ಇಲ್ಲ. ಇನ್ನು ಈ ಮಳೆಗಾಲದಲ್ಲಿ ಅಷ್ಟೊಳಗೆ ಮಾಡಲಿಲ್ಲ ಅಂದರೆ ಇವರು ಇನ್ನು ಮತ್ತೆ ವಾಸಕ್ಕೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಆ ಪರಿಸ್ಥಿತಿ ಆಗಿದೆ ಇವರು.
ಈಗಲ್ಲ, 2013ರಲ್ಲಿ ಅಧಿಕಾರಕ್ಕೆ ಬರಬೇಕಾದ್ರೆ ಸಿದ್ದರಾಮಯ್ಯನವರು ಈ ರಾಜ್ಯವನ್ನ ಗುಡಿಸಲು ಮುಕ್ತ ರಾಜ್ಯವನ್ನಾಗಿ ಮಾಡ್ತೇವೆ, ಈ ರಾಜ್ಯದಲ್ಲಿ ಒಬ್ಬರೇ ಒಬ್ಬರು ಗುಡಿಸಲಲ್ಲಿ ವಾಸ ಮಾಡ್ತಕ್ಕಂಥವ್ರನ್ನೂ ಕೂಡ ಬಿಡಲ್ಲ, ನಾವು ಗುಡಿಸಲು ಮುಕ್ತ ರಾಜ್ಯವನ್ನಾಗಿ ಮಾಡ್ತೇವೆ, ಪ್ರತಿಯೊಬ್ಬರಿಗೂ ಸೂರನ್ನು ಕೊಡ್ತೇವೆ, ಪ್ರತಿಯೊಬ್ಬರಿಗೂ ವಸತಿಯನ್ನು ಕೊಡ್ತೇವೆ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ 2013ರಲ್ಲೇ ಬಂದಿದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಈಗ ಆಲ್ರೆಡಿ 2024ರಲ್ಲಿ ಪುನಃ ಅವರೇ ಅಧಿಕಾರವನ್ನು ಮಾಡ್ತಿದ್ದಾರೆ. ಆದರೂ ಕೂಡ ನಮ್ಮ ದೇಶದಲ್ಲಿ ಗುಡಿಸಲು ಮುಕ್ತ ಆಗಲಿಲ್ಲ. ಇನ್ನು ಮೋದಿಯವರು ನೋಡಬೇಕು, ಯಾವ್ರಿಗೂ ಮನೆಯೇ ಇಲ್ಲದೆ ಇರ್ತಕ್ಕಂಥವ್ರಿಗೆ ಅಂಥವ್ರನ್ನ ಎಡಿಟ್ ಮಾಡಿ ಮನೆ ಮುಂದೆ ನಿಲ್ಲಿಸಿ ವಿಡಿಯೋ ಮಾಡಿ ಚಿತ್ರೀಕರಣವನ್ನು ಮಾಡಿ ಅದರಲ್ಲಿ ಜಾಹೀರಾತನ್ನು ಕೊಡ್ತಾರೆ. ನಾವು ಇವರಿಗೆ ದೊಡ್ಡ RCC ಮನೆಯನ್ನು ಕಟ್ಟಿಸಿಕೊಟ್ಟಿದ್ದೇವೆ, ಇವರಿಗೆ ವಾಸ ಮಾಡ್ಲಿಕ್ಕೆ ಮನೆಯೇ ಇರಲಿಲ್ಲ ಅಂತ. ಇಂತಹ ಒಂದು ಕೀಳು ಮಟ್ಟದ ರಾಜಕಾರಣವನ್ನು ಎಲ್ಲಿವರೆಗೆ ನಿಲ್ಸಲ್ವೋ ಅಲ್ಲಿವರೆಗೂ ನಿಜವಾಗಿ ಗುಡಿಸಲು ಮುಕ್ತ ರಾಜ್ಯ ಅಥವಾ ಗುಡಿಸಲು ಮುಕ್ತ ದೇಶ ಆಗಲಿಕ್ಕೆ ಸಾಧ್ಯನೇ ಇಲ್ಲ ವೀಕ್ಷಕರೇ. ನಿಜವಾಗ್ಲೂ ನಮ್ಮ ರಾಜಕಾರಣಿಗಳು ಪ್ರಬುದ್ಧತೆ ಯಾವತ್ತು ಬರುತ್ತೆ, ನಮ್ಮ ರಾಜಕಾರಣಿಗಳಿಗೆ ನಾವು ಕೆಲಸವನ್ನ ಮಾಡಬೇಕು, ನಾವು ಕೆಲಸವನ್ನ ಮಾಡಿ ನಾವು ಮತವನ್ನ ಕೇಳಬೇಕು ಅನ್ನೋ ಇದು ಕಾನ್ಸೆಪ್ಟ್ ಎಲ್ಲಿವರೆಗೆ ಅವ್ರ ಮನಸ್ಸಲ್ಲಿ ಬರಲ್ವೋ ಅಲ್ಲಿವರೆಗೂ ಕೂಡ ಇಂಥವ್ರು ನಮಗೆ ಅಲ್ಲಲ್ಲಿ ಸಿಗ್ತಾನೆ ಇರ್ತಾರೆ. ಈ ವಿಡಿಯೋವನ್ನು ನೋಡಿ ಸುಮ್ಮನೆ ನೋಡಿ ಬಿಡಬೇಡಿ, ದಯಮಾಡಿ ಯಾರಿಗೆ ತಲುಪಬೇಕು ಅಂಥವ್ರಿಗೆ ತಲುಪಿಸಿ. ಸಾಧ್ಯವಾದರೆ ಈ ರಾಜ್ಯದ ವಸತಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರಿಗೆ ಅಥವಾ ಸಿದ್ದರಾಮಯ್ಯನವರಿಗೆ, ಮೋದಿ ಅಂತವ್ರಿಗೆ ಈ ವಿಡಿಯೋ ತಲುಪೋವರೆಗೂ ದಯಮಾಡಿ ಶೇರ್ ಮಾಡಿ. ಸಾಧ್ಯವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ.
ಒಬ್ಬರು ನಾಗರಿಕತೆ ಇರ್ತಕ್ಕಂಥ ಯಾರೊಬ್ರು.